ನಮ್ಮ ಸದಸ್ಯರು ಕೂಡ ಅದಕ್ಕೆಲ್ಲ ಸಹಮತ ಕೊಟ್ಟು ಉಚಿತವಾಗಿ ನಮ್ಮ ನಗರಸಭೆಯವರು ಯಾವುದೇ ಶುಲ್ಕ ತಗೊಳ್ದಿರ ಉಚಿತವಾಗಿ ನಿಮಗೆ ಪರ್ಮಿಷನ್ ಕೊಡುವಂಥ ವ್ಯವಸ್ಥೆ ಮಾಡಿದ್ವಿ. ಅದ್ರ ಜೊತೆಗೆ ಈಗ ನಾವು ಮೂರು ಸ್ಥಳ ಗುರುತಿಸಿದ್ದೀವಿ, ಬೊಮ್ಮರಾಜ್ ಕುಂಟೆ, ಆದಿ ಹನುಮಂತರಾಯ ಅಂತ, ಆಮೇಲೆ ಎಲ್ಲ ಕೇಳಿದ್ರು. ನಮ್ಮ ಸದಸ್ಯರು ಕೂಡ ಅದಕ್ಕೆಲ್ಲ ಸಹಮತ ಕೊಟ್ಟು ಉಚಿತವಾಗಿ ನಮ್ಮ ನಗರಸಭೆಯವರು ಯಾವುದೇ ಶುಲ್ಕ ತಗೊಳ್ದಿರ ಉಚಿತವಾಗಿ ನಿಮಗೆ ಪರ್ಮಿಷನ್ ಕೊಡುವಂಥ ವ್ಯವಸ್ಥೆ ಮಾಡಿದ್ವಿ. ಇದು ಈ ಸಲ ಕೂಡ ಅದೇ ರೀತಿಯಾದ ವ್ಯವಸ್ಥೆ ಮಾಡ್ತೀವಿ. ಅದ್ರ ಜೊತೆಗೆ ಈಗ ನಾವು ಮೂರು ಸ್ಥಳ ಗುರುತಿಸಿದ್ದೀವಿ, ಬೊಮ್ಮರಾಜ್ ಕುಂಟೆ, ಆದಿ ಹನುಮಂತರಾಯ ಅಂತ, ಆಮೇಲೆ ಆ, ಇದು ಅಜಯ್ ಗೌಡನ ಹತ್ರ ಒಂದು ಕೆರೆ ಇದೆ. ಆ ಕೆರೆ ವ್ಯಾಪ್ತಿಯಲ್ಲಿ ಗಣೇಶ ವಿಸರ್ಜನೆಗೆ ಅಂತ ಪ್ರತ್ಯೇಕವಾದ ಜಾಗವನ್ನು ಐಡೆಂಟಿಫೈ ಮಾಡಿದ್ದೀವಿ. ಅಲ್ಲಿ ಸ್ವಚ್ಛತೆ ಎಲ್ಲ ಮಾಡಿ ಅಲ್ಲೇ ನೀವು ವಿಸರ್ಜನೆ ಮಾಡಬೇಕಾಗತ್ತೆ. ಏನು ಕ ದೊಡ್ಡ ಗಣೇಶ ಯಾರು ಮೂರ್ತಿ ಇಡ್ತಾರೋ ಅವ್ರು ಮೊದಲೇ ತಿಳುವಳಿಕೆ ತಿಳಿಸಿದ್ರೆ ನಮಗೆ, ನಾವು ಕ್ರೇನ್ ವ್ಯವಸ್ಥೆ ಕೂಡ ಮಾಡ್ತೀವಿ. ಅಲ್ಲಿ ನಮ್ಮದೇ ಜನ ಇರ್ತಾರೆ, ನಿಮಗೆಲ್ಲ ಸಹಕಾರ ಕೊಡ್ತಾರೆ. ಯಾವುದೇ ಅಹಿತಕರ ಘಟನೆ ನಡೆದಿರ ಶಾಂತಿಯುತವಾಗಿ ನೀವೆಲ್ಲ ವಿಸರ್ಜನೆ ಕಾರ್ಯಕ್ರಮ ಕೂಡ ಮಾಡಬೇಕಾಗತ್ತೆ. ಯಾವ ಲೈಟಿಂಗ್ ವ್ಯವಸ್ಥೆ ಎಲ್ಲ ಮಾಡ್ತೀವಿ. ನಮ್ಮದೇ ಒಂದು ಟೀಮ್ ಇರುತ್ತೆ, ಪೊಲೀಸ್ ಇಲಾಖೆಯವರು ಎಲ್ಲ ತಂಡ ಕೊಡ್ತಾರೆ. ಎಲ್ಲ ಅಲ್ಲಿ ಜಾಗದಲ್ಲಿ ನಮ್ಮವ್ರು ಇರ್ತಾರೆ. ಫಸ್ಟ್ ಡೇಯಿಂದ ಹಿಡಿದು ಒಂಬತ್ತನೇ ದಿನವರೆಗೂ ಎಲ್ಲ ನಾವು ನಮ್ಮ ವಿಸರ್ಜನೆ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ಸಹಕಾರ ಕೊಡ್ತೀವಿ. ಎಲ್ಲರೂ ಶಾಂತಿಯುತವಾಗಿ ಎಲ್ಲ ಆಚರಣೆ ಮಾಡಿ, ಮೆರವಣಿಗೆ ಮುಖಾಂತರ ಮೆರವಣಿಗೆ ಮುಖಾಂತರ ಎಲ್ಲ ಶಾಂತಿಯುತವಾಗಿ ಮಾಡಿ ವಿಸರ್ಜನೆ ಕಾರ್ಯಕ್ರಮವನ್ನು ಎಲ್ಲ ಚೆನ್ನಾಗಿ ಮಾಡಬೇಕು. ಜೊತೆಗೆ ಪಿ ಒ ಪಿ ಮಾದರಿಯನ್ನು ಯಾರು ಖರೀದಿ ಮಾಡಬಾರ್ದು, ಮಣ್ಣಿನ ಗಣಪನ ಪ್ರತಿಷ್ಠಾಪನೆ ಮಾಡಿ ನಗರಸಭೆಗೆ ಎಲ್ಲ ಸಹಕಾರ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದೀನಿ. ನಮಸ್ತೆ.